ಇವತ್ತು ಇಲ್ಲಿ ನೋಡ್ತಾ ಇದ್ದೀರಾ ನೀವೆಲ್ಲರೂ ಹೇಗೆ ವೈಭವದ ಒಂದು ಸಂಗತಿ ಇದೆ, ಒಂದು ಉತ್ಸವದ ಸಂಗತಿ ಇದೆ. ಇದು ಮತ್ತೇನು ಅಲ್ಲ, ಐವತ್ತು ವರ್ಷದ ಸಂಭ್ರಮ. ನಮ್ಮ ಶ್ರೀ ವಿಕಾಸ್ ಅಕಾಡೆಮಿ ಮತ್ತು ಕೊತ್ತಲ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆ ಮತ್ತು ಭಾರತ ವಿಕಾಸ ಸಂಗಮ ಮತ್ತು ವಿಕಾಸ ಅಕಾಡೆಮಿಯ ಐವತ್ತು ವರ್ಷದ ಸುವರ್ಣ ಜಯಂತ್ಯೋತ್ಸವ. ಇದು ನಮ್ಮ ಭಾರತೀಯ ಸಂಸ್ಕೃತಿಯ ಉತ್ಸವ. ಎಲ್ಲಾ ಶಾಲೆಗಳಿಂದ ಮಕ್ಕಳು, ಎಲ್ಲ ನಮ್ಮ ಹಿ- ಹಿಂದಿನ ಯಾರು ಫ್ರೀಡಂ ಫೈಟರ್ಗಳಿದ್ದಾರೆ ಅವ್ರದೆಲ್ಲರ ವೇಷಭೂಷ ಹಾಕೊಂಡ್ಬಿಟ್ಟು ಎಲ್ಲ ಸಂಸ್ಕೃತಿಯ ಪ್ರತಿಕ್ರಿಯೆಯಾಗಿ ಎಲ್ಲರೂ ಇವತ್ತು ಒಂದು ಹಬ್ಬದ ರೀತಿಯಲ್ಲಿ ಸಂಭ್ರಮ ಮಾಡ್ತಾ ಇದ್ದಾರೆ. ಮುಂಬರುವ ಒಂಬತ್ತು ದಿನಗಳಲ್ಲಿ ಎಲ್ಲ ನಮ್ಮ ರಾಷ್ಟ್ರೀಯ ನಾಯಕರುಗಳು ಎಲ್ಲ ಪ್ರಗತಿಯಿಂದ, ಎಲ್ಲ ಚಟುವಟಿಕೆಗಳಿಂದ ಯಾರ್ಯಾರು ನೀವು ಸ್ಪೋರ್ಟ್ಸ್ ಮೆನ್ಶಿಪ್ ಇಟ್ಕೊಂಡು, ಇಂಡಸ್ಟ್ರಿಯಲಿಸ್ಟ್ ಇಟ್ಕೊಂಡು, ಸುಧಾಮೂರ್ತಿ ಮೇಡಮ್ ಇಟ್ಕೊಂಡು, ಸಚಿನ್ ತೆಂಡೂಲ್ಕರ್ ಇಟ್ಕೊಂಡು, ನಡ್ಕರೇಜಿ ಅವ್ರು ಇಟ್ಕೊಂಡು ಎಲ್ಲರೂ ಬರ್ತಾ ಇದ್ದಾರೆ. ತಾವೆಲ್ಲರೂ ಈ ಸಂಭ್ರಮದಲ್ಲಿ ಒಂದು ಭಾಗವಹಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಕೊತ್ತಲ ಬಸವೇಶ್ವರ ಶಿಕ್ಷಣ ಸಂಸ್ಥೆ ಐವತ್ತು ವರ್ಷದಿಂದ ನಮ್ಮ ಕಲ್ಯಾಣ ಕರ್ನಾಟಕ ಅಷ್ಟೇ ಅಲ್ಲ, ಅನೇಕ ಜನರಿಗೆ ಶಿಕ್ಷಣ ಮತ್ತು ಉದ್ಯೋಗವನ್ನು ಕಲ್ಪಿಸಿಕೊಟ್ಟಿದೆ, ಒಂದು ಒಳ್ಳೆ ಭವಿಷ್ಯವನ್ನು ಕೊಟ್ಟಿದೆ. ಅವರಿಗೆ ನಮ್ಗೆ ಕೋಟಿ ಕೋಟಿ ಪ್ರಣಾಮಗಳು.